ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನಾನಿವತ್ತು ಕಿಡ್ನಿ ಸ್ಟೋನ್ ಸ್ನೇಹಿತರೆ, ತುಂಬ ಕಡೆ ಪ್ರಯತ್ನಪಟ್ಟು ಕಿಡ್ನಿ ಸ್ಟೋನ್ ಹೋಗಿಲ್ಲ, ಮತ್ತೆ ಪದೇ ಪದೇ ಕಿಡ್ನಿ ಸ್ಟೋನ್ ಬರ್ತಾ ಇದೆ ಅಂತಕ್ಕಂಥವ್ರಿಗೆ ಒಂದು ಕಿವಿ ಮಾತು. ನಮ್ಮ ಆಹಾರ ಪದ್ಧತಿನಲ್ಲಿ ಆಗ್ತಕ್ಕಂಥ ಬದಲಾವಣೆ, ಜೀವನ ಶೈಲಿಯಲ್ಲಿ ಆಗ್ತಕ್ಕಂಥ ಬದಲಾವಣೆಗಳಿಂದ ಕಿಡ್ನಿ ಸ್ಟೋನ್ ಬರುತ್ತೆ ಸ್ನೇಹಿತರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ತಿಂತಕ್ಕಂಥ ಊಟ ಸರಿಯಾಗಿಲ್ಲ, ಕುಡಿತಕ್ಕಂಥ ನೀರು ಸರಿಯಾದ ಪ್ರಮಾಣದಲ್ಲಿ ದೇಹಕ್ಕೆ ಸಿಗ್ತಾ ಇಲ್ಲ, ಹಾಗೂ ಜೀವನ ಶೈಲಿ ಜೀವನ ಶೈಲಿ ಅಂತಂದರೆ ಸೊ ಸರಿಯಾದ ಸಮಯಕ್ಕೆ ಊಟ ಮಾಡದೆ, ಸರಿಯಾದ ಪದಾರ್ಥಗಳನ್ನು ಸರಿಯಾದ ಸಮಯಕ್ಕೆ ತಿಂದೆ, ಮತ್ತು ಯೂರಿನ್ ಪಾಸ್ ಮಾಡಬೇಕಾಗಿರ್ತಕ್ಕಂಥ ಸಮಯದಲ್ಲಿ ಯೂರಿನ್ ಪಾಸ್ ಮಾಡದೆ, ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಕುಡಿದೆ ಬರ್ತಕ್ಕಂಥ ಒಂದು ಸಮಸ್ಯೆ ಕಿಡ್ನಿ ಸ್ಟೋನ್, ಕಿಡ್ನಿನಲ್ಲಿ ಕಲ್ಲಾಗುವಂಥದ್ದು. ಭಾಳ ಜನ ಸರ್ಜರಿಗೆ ಹೋಗ್ತೀರಾ ಸ್ನೇಹಿತರೆ. ಯಾರಿಗೆ ಕಿಡ್ನಿ ಸ್ಟೋನ್ ಇದೆ ಅಂತ ಗೊತ್ತಾದರೆ ಸಾಮಾನ್ಯವಾಗಿ ಎಂಟು ಎಮ್ ಎಮ್ ಗಿಂತ ಕೆಳಮಟ್ಟದಲ್ಲಿ ಇರ್ತಕ್ಕಂಥ ಕಿಡ್ನಿ ಸ್ಟೋನ್ ಅಂದರೆ ನಿಮಗೆ ಒಂದು ಫೈವ್ ಸಿಕ್ಸ್ ಎಮ್ ಎಮ್ ಆದಾಗಲೇ ಅದು ನೋವು ಶುರುವಾಗುತ್ತೆ. ಈ ಬೆನ್ನಿನ ಹಿಂಭಾಗ ಏನಾಗುತ್ತೆ ಅಂತಂದರೆ ಕರೆಂಟ್ ಶಾಕ್ ಹೊಡೆದಂಗೆ, ಅಂದರೆ ಓಡಾಡ್ದಂಗೆ ಆಗ್ತಾ ಇರ್ತದೆ. ಎಲ್ಲಿ ಅಂತಂದರೆ ಕಿಬ್ರಿನಲ್ಲಿ. ಕಿಬ್ರಿ ಅಂತ ಅಂದರೆ ಈ ಪೊಕ್ಕೆ ಎಲುಬುಗಳು ಏನಿದ್ದಾವೆ ಹಿಂದೆ ಬೆನ್ನಿನಲ್ಲಿ ಪೊಕ್ಕೆ ಎಲುಬುಗಳು ಏನಿದಾವೆ ಅದು ಕೊನೆಯಾಗ ಅಂತ, ಅದು ಕೊನೆಯಾಗ್ತದಲ್ಲ, ಆ ಜಾಗದಿಂದ ಕೆಳಭಾಗದಲ್ಲಿ ಏನಾಗುತ್ತೆ ಅಂದರೆ ಕರೆಂಟ್ ಹೊಡೆದಂಗೆ ಈ ರೀತಿ ತುಂಬ ನೋವು ಬರ್ತಾ ಇರ್ತದೆ ಸ್ನೇಹಿತರೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಮನಸ್ಥಿತಿಯನ್ನು ಶಾಂತವಾಗಿಟ್ಕೊಂಡು ಯಾವುದೇ ಆತಂಕ ಆತಂಕಕ್ಕೆ ಒಳಗಾಗದೆ ಮಾಡಬೇಕಾಗಿರ್ತಕ್ಕಂಥ ತುಂಬ ಅದ್ಭುತವಾದ ಮನೆಮದ್ದನ್ನು ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಖರ್ಚೇ ಇಲ್ದೇನೆ ನೋಡಿ, ನಾನು ನಿಂತಿರ್ತಕ್ಕಂಥ ಈ ಗಿಡ ಬಾಳೆ ಗಿಡ, ಎಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂಥ ಬಾಳೆ ಗಿಡ, ಇದರ ದಿಂಡನ್ನು ಕತ್ತರಿಸಿ ಹೊರಗಡೆ ಬಿಸಾಕ್ತೀವಿ ಸ್ನೇಹಿತರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಕತ್ತರಿಸಿ ಬಿಸಾಕಿರ್ತಕ್ಕಂಥ ದಿಂಡು ಏನಿದೆ ಅದರ ಒಳಗಡೆ ಟ್ಯೂಬ್ನ ಆಕಾರದಲ್ಲಿ, ಈ ಟ್ಯೂಬ್ಲೈಟ್ನ ಆಕಾರದಲ್ಲಿ ಇರ್ತಕ್ಕಂಥ ಆ ಒಂದು ದಿಂಡು ತಿರುಳನ್ನು ತೆಗೆದುಕೊಂಡು ಅದನ್ನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಕತ್ತರಿಸಿ, ಸಣ್ಣ ಸಣ್ಣ ತುಂಡುಗಳಂತಂದರೆ ಈ ಕಿರುಡು ಬೆರಳಿನಲ್ಲಿ ಇಷ್ಟೇ ಇಷ್ಟು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಕತ್ತರಿಸಿ ಅದನ್ನು ಚೆನ್ನಾಗಿ ತೊಳೆದು ಅದನ್ನು ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಯಾರಿಗೆ ಕಿಡ್ನಿ ಸ್ಟೋನ್ ಇದೆ, ಯಾರಿಗೆ ಕಿಡ್ನಿ ಸ್ಟೋನ್ ಇಲ್ಲ, ಪ್ರತಿಯೊಬ್ಬರೂ ಇದನ್ನು ತಿನ್ಬೋದು. ಏಕೆಂದರೆ ಆರೋಗ್ಯಕ್ಕೆ ತುಂಬ ಹಿತಕರವಾದ ಒಂದು ತರಕಾರಿ ಅಂತ ಹೇಳ್ಬೋದು ಇದನ್ನು. ಕಿಡ್ನಿ ಸ್ಟೋನ್ ಇರ್ತಕ್ಕಂಥವ್ರು ಇದನ್ನು ಏನು ಮಾಡ್ಬೇಕಂತಂದರೆ ವಾರದಲ್ಲಿ ಎರಡು ಸಾರಿ ಅದನ್ನು ಪಲ್ಯ ಮಾಡಿಕೊಂಡು ತಿನ್ನೋದ್ರಿಂದ ಸಂಪೂರ್ಣವಾಗಿ ಏಯ್ಟ್ ಎಮ್ ಎಮ್ಗಿಂತ ಕೆಳಗಡೆ ಇರ್ತಕ್ಕಂಥ, ಏಯ್ಟ್ ಎಮ್ ಎಮ್ಗಿಂತ ಎಂಟು ಎಮ್ ಎಮ್ಗಿಂತ ಕಡಿಮೆ ಇರತಕ್ಕಂಥ ಕಿಡ್ನಿ ಸ್ಟೋನ್ ಸಂಪೂರ್ಣವಾಗಿ ಈ ಆಹಾರ ಪದಾರ್ಥವನ್ನು ಬಳಸ್ತಕ್ಕಂಥ ರೀತಿಯಿಂದನೇ ಕರಗಿ ಹೋಗುತ್ತೆ ಸ್ನೇಹಿತರೆ. ಇನ್ನೂ ಬೇಗ ಕರಗಬೇಕಂತ ಅಂದರೆ ಇದೇ ಬಾಳೆ ದಿಂಡಿನ ಮರದ ಆ ಒಂದು ದಿಂಡನ ತಿರುಳನ್ನು ತೆಗೆದುಕೊಂಡು ಏನು ಮಾಡ್ಬೇಕಂತಂದರೆ ನೀವು ಆ ಮಿಕ್ಸಿನಲ್ಲಿ ಹಾಕಿ ರುಬ್ಬಿ ಅದರ ರಸವನ್ನು ತೆಗಿಬೇಕು. ಈ ರಸವನ್ನು ಬಂದು ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಪ್ರತಿ ದಿವಸ ಅರ್ಧ ಅರ್ಧ ಗ್ಲಾಸು ಕುಡಿತಾ ಬಂದರೆ, ಖಾಲಿ ಹೊಟ್ಟೆನಲ್ಲಿ ಪ್ರತಿ ದಿವಸ ಅರ್ಧ ಅರ್ಧ ಗ್ಲಾಸ್ ಕುಡಿತಾ ಬನ್ನಿ ಸ್ನೇಹಿತರೆ. ಮತ್ತು ಅರ್ಧ ಗ್ಲಾಸ್ ಕುಡಿದಾದ್ಮೇಲೆ ನೀವು ಒಂದೂವರೆಯಿಂದ ಎರಡು ತಾಸು, ಎರಡು ಗಂಟೆ ಏನು ಆಹಾರವನ್ನು ಸೇವಿಸಬಾರ್ದು. ಈ ರೀತಿ ಮಾಡಿದ್ದೇ ಆದರೆ ಸಂಪೂರ್ಣವಾಗಿ ಕಿಡ್ನಿ ಸ್ಟೋನ್ ಕರಗಿ ಹೋಗುತ್ತೆ. ನೀವು ಮತ್ತೆ ಸ್ಕ್ಯಾನ್ ಮಾಡಿಸಿ ಚೆಕ್ ಮಾಡ್ಬೋದು ಸ್ನೇಹಿತರೆ. ಇದು ಒಂದು ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ ಕೊಡ್ತಕ್ಕಂಥ, ನಿಸರ್ಗ ನಮಗೆ ನೀಡಿರ್ತಕ್ಕಂಥ ದಿವ್ಯ ಔಷಧಿ. ಇದನ್ನು ನಾವು ಸದ್ಬಳಕೆ ಮಾಡ್ಕೋಬೇಕು ಮತ್ತು ತಿಳ್ಕೋಬೇಕು. ಕೆಲವರು ಇದನ್ನು ನಂಬಲ್ಲ, ಪುಕ್ಸಟ್ಟೆ ಹೇಳ್ತಕ್ಕಂಥ ಎಲ್ಲ ಔಷಧಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಒಂದು ನಂಬಿಕೆ ನಮ್ಮಲ್ಲಿ ಬೇರೂರಿದೆ. ಇದನ್ನು ನೀವು ತೆಗೆದಾಕ್ಬೇಕಂತಂದ್ರೆ ದಯಮಾಡಿ ಇದನ್ನು ಬಳಸಿ. ಇದರಿಂದ ನೂರಕ್ಕೆ ನೂರು ಪರ್ಸೆಂಟು ಸಂಪೂರ್ಣವಾದ ಫಲಿತಾಂಶವನ್ನು ನಾವು ತಗೋಬೋದು ಸ್ನೇಹಿತರೆ. ಮತ್ತು ಶ್ರೀ ಶಿವಾನಂದ ಆಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ, ಇಲ್ಲಿ ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಇದ್ದೀರಾ ಅವರಿಗೆ ಔಷಧಿಯನ್ನು ಇಲ್ಲಿ ನೀಡ್ತೀವಿ. ಗಿಡಮೂಲಿಕೆಗಳ ಔಷಧಿಯನ್ನು ಇಲ್ಲಿ ನೀಡ್ತೀವಿ. ಮತ್ತು ಕಣ್ಣಿನ ದೃಷ್ಟಿದೋಷ ಸಮಸ್ಯೆಗೆ ಯಾರಿಗೆ ಕಣ್ಣು ದೂರಕ್ಕೆ ಕಾಣಿಸ್ತಾ ಇಲ್ಲ, ಹತ್ರಕ್ಕೆ ಕಾಣಿಸ್ತಾ ಇಲ್ಲ, ಮತ್ತು ಕಣ್ಣಿನಲ್ಲಿ ಪೊರೆ ಇರತಕ್ಕಂಥವ್ರು, ಸರ್ಜರಿಗೆ ಹೋಗಬೇಕು, ಕಣ್ಣಿನಲ್ಲಿ ಪೊರೆ ಇದೆ ಅಂತಕ್ಕಂಥವ್ರು ನಮ್ಮ ಆಶ್ರಮವನ್ನು ಸಂಪರ್ಕಿಸಬಹುದು. ಪ್ರತಿ ಭಾನುವಾರ ಕಣ್ಣಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಇಲ್ಲಿ ಹಾಕ್ತಾ ಇದ್ದೀವಿ ಸ್ನೇಹಿತರೆ. ನಾವು ತಿಳಿಸಿರ್ತಕ್ಕಂಥ ಕೆಲವು ಔಷಧಿಗಳು ನಿಮಗೆ ಲಭ್ಯವಾಗದೇ ಇರತಕ್ಕಂಥ ಪಕ್ಷದಲ್ಲಿ ನೀವು ಈ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಕರೆ ಮಾಡ್ಬೋದು. ದೇಶದ ಎಲ್ಲ ರಾಜ್ಯಗಳಿಗೂ ಕೊರಿಯರ್ ಮೂಲಕ ಔಷಧಿಯನ್ನು ತಲುಪಿಸ್ತಕ್ಕಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಇನ್ನು ಮುಂದೆ ಮತ್ತೆ ಇನ್ನು ಸಾವಿರಾರು ಗಿಡಮೂಲಿಕೆ ಮತ್ತು ಸಾವಿರಾರು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾರೆ sasyamrutha ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್. ನಮಸ್ಕಾರ ಸ್ನೇಹಿತರೆ.